Hi friends, welcome to Divya's YouTube channel. Shree Raghavendra Mahathme first ಎಪಿಸೋಡಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಎಪಿಸೋಡ್ ಸ್ಟಾರ್ಟಿಂಗಲ್ಲಿ ಶ್ರೀ ನಾರದ ಮಹರ್ಷಿಗಳು ಕೂತ್ಕೊಂಡು ದೇವಲೋಕದಲ್ಲಿ ಕೂತ್ಕೊಂಡು ನಾರಾಯಣ ನಾರಾಯಣ ಅಂತ ಭಜನೆ ಮಾಡ್ತಾ ಎಲ್ಲೆಲ್ಲಿ ಅಧರ್ಮ ಆಗುತ್ತೋ ಅಲ್ಲೆಲ್ಲ ಶ್ರೀಮನ್ ನಾರಾಯಣ ನಾನಾ ಅವತಾರ ಎತ್ಬಿಟ್ಟು ಅಲ್ಲಿ ಅನ್ಯಾಯನ ಅಧರ್ಮನ ಕೊನೆಗಾಣಿಸಿ ಧರ್ಮನ ಎತ್ತಿ ಹಿಡಿತಾರೆ ಅಂತ ಹೇಳ್ತಾ ಇರ್ತಾರೆ. ಸತ್ಯಯುಗದಲ್ಲಿ ಹಿರಣ್ಯಾಕ್ಷ ಕಾಮಾಂಧನಾಗ್ಬಿಟ್ಟು ಭೂಮಿ ತಾಯಿನೇ ಅಪಹರಣ ಮಾಡಿದ್ದ. ಆಗ ಶ್ರೀಮನ್ ನಾರಾಯಣರು ವರಾಹ ರೂಪವನ್ನು ಅವತಾರ ಮಾಡಿ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಭೂದೇವಿಯನ್ನು ರಕ್ಷಣೆ ಮಾಡಿದ್ರು ಅಂತ ಶ್ರೀ ನಾರದ ಮಹರ್ಷಿಗಳು ಹೇಳ್ತಾರೆ. ತಮ್ಮ ಹಿರಣ್ಯಾಕ್ಷನನ್ನು ಸಾಯಿಸಿದ್ದ ಶ್ರೀಹರಿನ ಕೊಲ್ಲಕ್ಕೋಸ್ಕರ ಅಣ್ಣ ಹಿರಣ್ಯಕಶಿಪು ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಈ ಕಡೆ ಹಿರಣ್ಯಕಶಿಪುನ ಹೆಂಡತಿಯಾದಂತಹ ಕಯಾದು ಅವರು ಗರ್ಭಿಣಿಯಾಗಿರ್ತಾರೆ. ತಾನು ಗರ್ಭಿಣಿ ಅನ್ನೋ ಸುದ್ದಿನ ಹಿರಣ್ಯಕಶಿಪುಗೆ ತಿಳಿಸ್ಬೇಕು ಅಂತ ಅರಮನೆಯಲ್ಲಿ ಸಂತೋಷದಿಂದ ಕಾಯ್ತಾ ಇರ್ತಾರೆ. ಆದರೆ ಹಿರಣ್ಯಕಶಿಪು ಅವರು ಶ್ರೀಹರಿಯನ್ನು ಕೊಲ್ಲಬೇಕು ನಾನು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಈ ಕಡೆ ಋಷಿಮುನಿಗಳೆಲ್ಲ ಶ್ರೀಹರಿಯು ಭೂಮಾತೆಯನ್ನು ರಕ್ಷಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೋಮ ಹವನ ಮಾಡೋಣ ಅಂತ ಹೇಳಿ ಋಷಿಮುನಿಗಳೆಲ್ಲ ಮಾತಾಡ್ತಾ ಇರ್ತಾರೆ. ಈ ಕಡೆ ಹಿರಣ್ಯಕಶಿಪು ಅವ್ರ ಮಡದಿ ಕಯಾದು ಅವರು ಶಿವಲಿಂಗಕ್ಕೆ ಪೂಜೆ ಮಾಡಿಕೊಂಡು, ತಂದೆ ನನ್ನ ಬೇಡಿಕೆ ನಿನ್ನ ಪಾದ ತಲುಪಿದೆ, ಈಗ ನಾನು ತಾಯಿ ಆಗ್ತಾ ಇದ್ದೀನಿ, ನನ್ನ ಕರುಳ ಕುಡಿಯನ್ನು ಕಾಪಾಡೋದು ಸಂಪೂರ್ಣ ಜವಾಬ್ದಾರಿ ನಿಮಗೇ ಇದೆ ಮಹಾದೇವ ಅಂತ ಬೇಡಿಕೊಳ್ಳುತ್ತಾ ಇರ್ತಾರೆ. ಅಷ್ಟರಲ್ಲಿ ಹಿರಣ್ಯಕಶಿಪು ಋಷಿಮುನಿಗಳು ಯಾಗ ಮಾಡ್ತಾ ಇದ್ದಂಥ ಸ್ಥಳಕ್ಕೆ ಬಂದ್ಬಿಟ್ಟು, ನನ್ನ ಕಣ್ಣಿಗೆ ಕಣ್ಣಾಗಿದ್ದಂತಹ ನನ್ನ ತಮ್ಮ ಹಿರಣ್ಯಾಕ್ಷನನ್ನು ಸಂಹರಿಸಿರೋ ಆ ಶ್ರೀಹರಿಗೆ ನೀವು ಯಾಗ ಮಾಡಿ ಅರ್ಪಿಸ್ತಾ ಇದ್ದೀರಾ, ಅವನನ್ನು ಕೊಂದು ಅವನ ಕರುಳನ್ನ ಹಾರ ಮಾಡ್ಕೊಳ್ಳೋ ಅಷ್ಟು ಕೋಪ ನನಗಿದೆ, ಯಕಶ್ಚಿತ್ ಆ ಭೂಮಿ ತಾಯಿಗೋಸ್ಕರ ಅವನು ವರಾಹ ರೂಪವನ್ನು ತಾಳ್ಬಿಟ್ಟು ನನ್ನ ತಮ್ಮನ್ನೇ ಕೊಂದ್ಬಿಟ್ಟ ಅಂತ ಹೇಳಿ ಸಿಟ್ಟು ಫುಲ್ ಸಿಟ್ಟಿಂದ ಅಲ್ಲಿದ್ದಂಥ ಋಷಿಮುನಿಗಳ ಮೇಲೆಲ್ಲ ಗದೆಯಿಂದ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವ್ರು ಹೊಡಿತಾ ಇದ್ದ ಇದ್ದಕ್ಕೆ ಅಲ್ಲಿದ್ದ ಋಷಿಮುನಿಗಳೆಲ್ಲ ಶ್ರೀಹರಿ ನಮ್ಮನ್ನು ಕಾಪಾಡಿ ನಮ್ಮನ್ನು ಕಾಪಾಡಿ ಅಂತ ಚೀರಾಡ್ತಾ ಇರ್ತಾರೆ. ಆ ಕೂಗು ಅರಮನೆಯಲ್ಲಿದ್ದಂತಹ ಮಹಾರಾಣಿ ಕಯಾದು ಅವರಿಗೆ ಕೇಳಿಸ್ತಾ ಇರತ್ತೆ. ಹಿರಣ್ಯಕಶಿಪು ಋಷಿಗಳು ಋಷಿಮುನಿಗಳ ಮನೆಗೆಲ್ಲ ಬೆಂಕಿ ಹಾಕ್ಬಿಟ್ಟು ಅವರಿಗೆಲ್ಲ ಹಿಂಸೆ ನೀಡ್ತಾ ಇರ್ತಾರೆ. ಅವರ ಆ ಕೂಗು ಶ್ರೀ ನಾರದ ಮಹರ್ಷಿಗಳಿಗೂ ಸಹ ಕೇಳಿಸ್ತಾ ಇರತ್ತೆ. ಆಗ ನಾರದ ಮಹರ್ಷಿಗಳು, ನಾರಾಯಣ ನಾರಾಯಣ, ಇದೆಂಥ ಭೀಕರ ದೃಶ್ಯ ನಾರಾಯಣ, ನೀವು ಯಾವ ಭೂದೇವಿಯನ್ನು ರಕ್ಷಿಸಿದ್ರೋ ಆ ಭೂದೇವಿಯ ಒಡಲು ರಕ್ತದೋಕುಳಿಯಾಗಿದೆ, ಹಚ್ಚ ಹಸಿರು ಬೆಂಕಿಗೆ ಆಹುತಿಯಾಗಿದೆ ಅಂತ ಹೇಳ್ತಾ ಇರ್ತಾರೆ ನಾರದ ಮಹರ್ಷಿಗಳು. ಭಕ್ತರ ಆರ್ತನಾದ ಮುಗಿಲು ಮುಟ್ತಾ ಇದೆ ಅಂತ ನಾರಾಯಣ ನಾರಾಯಣ ಅಂತ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಅಮಾಯಕ ಭಕ್ತರು ಏಕೆ ಅನುಭವಿಸಬೇಕು ಶ್ರೀಹರಿ ಎಂದು ನಾರದ ಮಹರ್ಷಿಗಳು ನಾರಾಯಣನನ್ನು ಪ್ರಶ್ನಿಸುತ್ತಿರುತ್ತಾರೆ. ಈ ಕಡೆ ಹಿರಣ್ಯಕಶಿಪು ಮತ್ತು ಋಷಿಮುನಿಗಳ ಹತ್ರ ಇರ್ತಾನೆ ಯಾಗ ಮಾಡೋ ಸ್ಥಳದಲ್ಲಿ. ಅಲ್ಲಿದ್ದಂತಹ ಒಬ್ಬ ಋಷಿಮುನಿಗಳು ಶ್ರೀಹರಿ ಶ್ರೀಹರಿ ಅಂತ ಜಪಿಸ್ತಾ ಇರೋದನ್ನ ಕೇಳಿಬಿಟ್ಟು ಹಿರಣ್ಯಕಶಿಪು ಫುಲ್ ಕೋಪ ಮಾಡಿಕೊಂಡು ಎಲ್ಲಿದ್ದಾರೆ ನಿಮ್ಮ ಶ್ರೀಹರಿ? ನನ್ನ ಕಣ್ಣೆದುರಿಗೆ ಬರದೇ ಇರೋ ಅಂತಹ ಹೇಡಿ ಅವರು. ಇನ್ಮೇಲೆ ನೀವು ನನ್ನನ್ನೇ ಆರಾಧಿಸಬೇಕು, ನನ್ನನ್ನೇ ಪೂಜಿಸಬೇಕು ಅಂತ ಹೇಳಿ ಆ ಋಷಿಮುನಿಗಳ ಬಾಯಿಯೊಳಗೆ ಕೈ ಹಾಕಿ ಫುಲ್ ಕೋಪಾದ್ರಿಕ್ತದಿಂದ ಅವ್ರಿಗೆ ಆಜ್ಞೆ ಮಾಡ್ತಾ ಇರ್ತಾರೆ. ಇನ್ನು ಮುಂದೆ ನಿಮ್ಮ ನೀವೆಲ್ಲರೂ ಓಂ ಹಿರಣ್ಯಕಶಿಪಾಯ ನಮಃ, ಓಂ ಹಿರಣ್ಯಕಶಿಪಾಯ ನಮಃ ಅಂತಲೇ ಹೇಳಬೇಕು ಅಂತ ಹೇಳಿ ಆ ಋಷಿಮುನಿಗಳನ್ನ ಕೆಳಗೆ ಬೀಳಿಸ್ಬಿಟ್ಟು ಅವ್ರ ಎದೆ ಮೇಲೆ ಕಾಲಿಟ್ಟು ಕೋಪದಿಂದ ನೋಡ್ತಾ ಇರ್ತಾನೆ ಹಿರಣ್ಯಕಶಿಪು. ಈ ಕಡೆ ಪಾರ್ವತಿ, ಶಿವ ಮತ್ತು ಪಾರ್ವತಿ ಧ್ಯಾನಮಗ್ನರಾಗಿರ್ತಾರೆ. ಆಗ ಋಷಿಮುನಿಗಳು ಶ್ರೀಹರಿ ಶ್ರೀಹರಿ ಅಂತ ನರಳಾಡುತ್ತಿರುವುದು ಪಾರ್ವತಿ ದೇವಿಗೆ ಕೇಳಿಸುತ್ತೆ. ಆಗ ಪಾರ್ವತಿ ದೇವಿ ಕಣ್ಬಿಟ್ಟು ನೋಡಿದಾಗ ಭೂಲೋಕದಲ್ಲಿ ನಡೀತಾ ಇರೋಂಥ ಹಿರಣ್ಯಕಶಿಪುವಿನ ಉದ್ದಟತನ ಆಕೆಗೆ ಕಾಣಿಸುತ್ತೆ. ಆಗ ಅವರು ಪಾರ್ ಮಹಾದೇವನಿಗೆ, ಮಹಾದೇವ, ಏನಿದು ಶ್ರೀಹರಿ ಮೇಲೆಯ ಕೋಪ, ರೋಷ, ಸೇಡು ನರಮಾನವರ ಮೇಲೆ ಏಕೆ ಬೀಳುತ್ತಿದೆ? ಶ್ರೀಹರಿಯ ಕೋಪ ನರಮಾನವರು ಏಕೆ ಅನುಭವಿಸಬೇಕು ಅಂತ ಹೇಳಿಬಿಟ್ಟು ಶ್ರೀ ಮಹಾದೇವನನ್ನು ಪ್ರಶ್ನೆ ಮಾಡ್ತಾರೆ. ಆಗ ಮಹಾದೇವ, ಎರಡು ಮದಗಜಗಳು ಯುದ್ಧ ಮಾಡೋಕ್ಕೆ ನಿಂತಾಗ ಕಾಡು ನಲುಗೋದು ಸಹಜ ಪಾರ್ವತಿ, ಅದೇ ತರಹ ಬಲಿಷ್ಠರ ನಡುವಿನ ಯುದ್ಧ ಬಡ ಜೀವಗಳ ಬಲಿ ಕೇಳುತ್ತದೆ. ಇದಕ್ಕೆಲ್ಲ ಕಾರಣ ಶ್ರೀಮನ್ನಾರಾಯಣ. ಇದಕ್ಕೆ ಪ್ರಶ್ನೆಯೂ ಅವನೇ, ಉತ್ತರವೂ ಅವನೇ ಎಂದು ಪಾರ್ವತಿ ಮಾತೆಗೆ ಉತ್ತರಿಸುತ್ತಾರೆ ಶ್ರೀ ಮಹಾದೇವ. ಈ ಕಡೆ ಅರಮನೆಯಲ್ಲಿದ್ದಂತಹ ಕಯಾದು ಅವ್ರಿಗೆ ಜನಗಳ ಆಕ್ರಂದನ ಶ್ರೀಹರಿ ಶ್ರೀಹರಿ ಅನ್ನೋದು ಕೇಳಿಸ್ತಾ ಇರತ್ತೆ. ಅವರ ಅರಮನೆಯ ವಾತಾವರಣದಲ್ಲಿದ್ದಂಥ ಹೂ, ಬಿಳಿ ಹೂಗಳೆಲ್ಲ ಕೆಂಪಾಗಿ ಪರಿವರ್ತನೆಗೊಳ್ತಾ ಇರತ್ತೆ. ಇದನ್ನು ನೋಡಿದಂಥ ಕಯಾದವ್ರು, ಏನಿದು ಬಿಳಿ ಹೂವಿನ ಮೇಲೆ ರಕ್ತದೋಕುಳಿ ಆಗ್ಬಿಟ್ಟು ರಕ್ತದ ಸುರಿಮಳೆನೇ ಆಗ್ಬಿಟ್ಟಿದೆಯಲ್ಲ, ಇದೇನಾದರೂ ಅಪಾಯದ ಮುನ್ಸೂಚನೆನಾ ಅಂತ ಹೇಳಿ ಜೋರಾಗಿ ಗುರುದೇವ ಶುಕ್ರಾಚಾರ್ಯರೇ ಅಂತ ಕೂಗಿದಾಗ ನಮಗೆ ಶುಕ್ರಾಚಾರ್ಯ ಅವ್ರನ್ನ ತೋರಿಸ್ತಾರೆ. ನಂತರ ಈ ಕಡೆ ಶ್ರೀ ಹಿರಣ್ಯಕಶಿಪು ಅವರಿದ್ದಂಥ ಋಷಿಮುನಿಗಳ ಹತ್ರ ಕಡೆ ಸೀನ್ ಬರುತ್ತೆ. ಆ ಸೀನಲ್ಲಿ ಋಷಿಮುನಿಗಳು, ಹಿರಣ್ಯಕಶಿಪು, ನೀನು ಈ ಭೂಮಂಡಲಕ್ಕೆ ಮಾತ್ರ ಅಧಿಪತಿ, ಆದರೆ ಸರ್ವಲೋಕಕ್ಕೂ ಅಧಿಪತಿ ಶ್ರೀಮನ್ ನಾರಾಯಣ ಮಾತ್ರ ಅಂತ ಹೇಳ್ತಾ ಇರ್ತಾರೆ. ನಾವು ಶ್ರೀನಾರಾಯಣನ ಬಿಟ್ಟರೆ ಬೇರೆ ಯಾರನ್ನೂ ಆರಾಧಿಸೋದಿಲ್ಲ, ನಮ್ಮನ್ನು ಶ್ರೀಮನ್ ನಾರಾಯಣನ ಕಾಪಾಡೇ ಕಾಪಾಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ಈ ಮಾತನ್ನು ಕೇಳಿಬಿಟ್ಟು ಹಿರಣ್ಯಕಶಿಪುಗೆ ಇನ್ನೂ ಕೋಪ ದ್ವಿಗುಣಗೊಳ್ಳುತ್ತೆ. ಕೋಪದಿಂದ ಶ್ರೀ ಹಿರಣ್ಯಕಶಿಪು ಅವರು ಗದಾ ಪ್ರಹಾರ ಮಾಡಿದಾಗ ಶ್ರೀ ಅಲ್ಲಿದ್ದಂತಹ ಶ್ರೀನಾರಾಯಣನ ವಿಗ್ರಹ ನೆಲಕ್ಕೆ ಬಿದ್ದೋಗುತ್ತೆ. ಇದನ್ನು ನೋಡಿಬಿಟ್ಟು ಹಿರಣ್ಯಕಶಿಪು ಜೋರಾಗಿ ನಗುತ್ತಾ, ನೋಡಿದ್ರಾ ನಾನು ಮಾಡಿರೋ ಗದಾ ಪ್ರಹಾರಕ್ಕೆ ನಿಮ್ಮ ಶ್ರೀಹರಿಯ ವಿ ಹೇಗೆ ಕೆಳಗೆ ಬಿದ್ದಿದ್ದಾನೆ, ತನ್ನನ್ನೇ ತಾನು ರಕ್ಷಣೆ ಮಾಡ್ಕೊಳ್ದೇ ಇರೋಂಥ ಶ್ರೀಹರಿ ನಿಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾನೆ ಅಂತ ಜೋರಾಗಿ ಕೂಗ್ತಾ ಪ್ರಶ್ನೆ ಮಾಡ್ತಾನೆ. ಅಸಂಭವ ಅದು ಅಂತ ಹೇಳ್ಬಿಟ್ಟು ತನ್ನ ಗದೆಯಿಂದ ಮಂತ್ರ ಪ್ರಾರ್ಥನೆ ಮಾಡಿ ತನ್ನ ವಿಗ್ರಹನ ಅಲ್ಲಿ ನಿಲ್ಲಿಸ್ಬಿಟ್ಟು ಹೇಳಿ ಶ್ರೀ ಹಿರಣ್ಯಕಶಿಪಾಯ ನಮಃ ಅಂತ ಹೇಳಿ ಅಂತ ಅಲ್ಲಿದ್ದಂಥ ಋಷಿಮುನಿಗಳಿಗೆ ಹೇಳಿದಾಗ ಋಷಿಮುನಿಗಳೆಲ್ಲ ಭಯದಿಂದ ಓಂ ಹಿರಣ್ಯಕಶಿಪಾಯ ನಮಃ, ಓಂ ಹಿರಣ್ಯಕಶಿಪಾಯ ನಮಃ ಅಂತ ಕೈ ಮುಕ್ಕೊಂಡು ಶ್ರೀ ಹಿರಣ್ಯಕಶಿಪು ನಾಮ ಭಜನೆ ಮಾಡ್ತಾರೆ. ಅವರ ಬಾಯಿಂದ ತನ್ನ ನಾಮ ಪಠಣೆಯನ್ನು ಕೇಳಿದಂತಹ ಹಿರಣ್ಯಕಶಿಪು ಗಹಗಹಿಸಿ ನಗುತ್ತಾ ಒಂದು ಸುತ್ತು ಸುತ್ತುತ್ತಾನೆ. ಈ ಕಡೆ ಶ್ರೀ ನಾರದ ಮಹರ್ಷಿಗಳನ್ನ ಹುಡುಕಿಕೊಂಡು ದೇವಾನುದೇವತೆಗಳು ಅವ್ರ ಬಳಿ ಬಂದಿರ್ತಾರೆ. ನಾರದ ಮಹರ್ಷಿಗಳು ಏನು ಈ ಬಡ ಜೋಗಿಯನ್ನು ಹುಡುಕಿಕೊಂಡು ಬಂದಿದ್ದೀರಲ್ಲ ಅಂತ ಹೇಳಿದಾಗ ದೇವಾನುದೇವತೆಗಳು ವ್ಯಂಗ್ಯ ಮಾಡೋದನ್ನ ಬಿಟ್ಬಿಟ್ಟು ಅಪಾಯದಲ್ಲಿರೋ ನಮಗೆ ಸಹಾಯ ಮಾಡಿ ಅಂತ ಕೇಳ್ತಾರೆ. ಅದಕ್ಕೆ ನಾರದ ಮಹರ್ಷಿಗಳು ಇದೆಲ್ಲದಕ್ಕೂ ಸಹಾಯ ಮಾಡಬಲ್ಲವರು ಒಬ್ಬರೇ, ಅವರೇ ಶ್ರೀಮನ್ ನಾರಾಯಣ ಅಂತ ಹೇಳ್ತಾರೆ. ಅಲ್ಲಿ ಕಟ್ ಮಾಡಿದರೆ ಈ ಕಡೆ ಹಿರಣ್ಯಕಶಿಪು ಋಷಿಮುನಿಗಳನ್ನೆಲ್ಲ ಒಂದು ಕಲ್ಲು ಬಂಡೆಗೆ ಕಟ್ಬಿಟ್ಟು ಹೇಳಿ ಓಂ ಅರಣ್ಯ ಹಿರಣ್ಯಕಶಿಪಾಯ ನಮಃ ಅಂತ ಹೇಳಿ ಅಂತ ನೀರಿನ ತುತ್ತ ತುದಿಯಲ್ಲಿ ನಿಲ್ಲಿಸ್ಬಿಟ್ಟು ಹೇಳ್ತಾನೆ. ಆಗ ಅಲ್ಲಿರೋವಂಥ ಋಷಿಮುನಿಗಳು ಇಲ್ಲ ನಾವು ಹೇಳಲ್ಲ ಅಂತ ಹೇಳಿದಾಗ ಹಿರಣ್ಯಕಶಿಪು ತನ್ನ ಸೈನಿಕರಿಗೆ ಸನ್ನೆ ಮಾಡಿಬಿಟ್ಟು ಅವ್ರನ್ನ ಬೆಟ್ಟದ ಮೇಲಿಂದ ಕೆಳಗೆ ನೀರಿಗೆ ತಳ್ಳಕ್ಕೆ ಹೇಳ್ತಾರೆ. ಅವರು ಆ ಋಷಿಮುನಿಗಳನ್ನ ಕೆಳಗೆ ತಳ್ತಾರೆ. ಕೆಳಗೆ ತಳ್ದಾಗ್ಲೂ ಋಷಿಮುನಿಗಳು ಶ್ರೀಹರಿ ನಮ್ಮನ್ನು ಕಾಪಾಡು, ನಮ್ಮನ್ನು ಕಾಪಾಡು ಅಂತ ಕೂಗ್ಕೋತಾ ನೀರಿಗೆ ಬಿದ್ದು ಹೋಗ್ತಾರೆ. ಇದನ್ನು ನೋಡಿಬಿಟ್ಟು ಹಿರಣ್ಯಕಶಿಪು ಗಹಗಹಿಸಿ ನಗುತ್ತಾ ಹೇಳ್ತಾನೆ, ಶ್ರೀಹರಿ ನೀನು ನನ್ನ ಬಳಿ ಬರೋವರೆಗೂ ನಿನ್ನ ಭಕ್ತರು ಎಲ್ಲ ನಿನ್ನ ಹತ್ರನೇ ಬರ್ತಾ ಇರ್ತಾರೆ ಅಂತ ಹೇಳಿ ಜೋರಾಗಿ ಗಹಗಹಿಸಿ ನಗ್ತಾ ಇರ್ತಾನೆ. ಈ ಕಡೆ ನಾರದ ಮಹರ್ಷಿ ಮತ್ತು ದೇವಾನುದೇವತೆಗಳು ಶ್ರೀಮನ್ ನಾರಾಯಣನ ಹುಡ್ಕೊಂಡು ವೈಕುಂಠದ ಹತ್ರ ಓ ಬರ್ತಾ ಇರ್ತಾರೆ. ನಾರಾಯಣ ಶ್ರೀಹರಿ ನಮ್ಮನ್ನು ಕಾಪಾಡು ಕಾಪಾಡು ಅಂತ. ಇನ್ನೇನು ನಾರಾಯಣನ ಹತ್ರ ಹೋಗಬೇಕು ಅನ್ನುವಾಗ ಲಕ್ಷ್ಮೀದೇವಿ ನಿಲ್ಲಿ, ಈ ಸಮಯದಲ್ಲಿ ನೀವು ನಾರಾಯಣನನ್ನು ಭೇಟಿ ಮಾಡೋಕ್ಕಾಗಲ್ಲ, ಈಗ ಅವರು ಶ ಹಿರಣ್ಯಕಶಿಪನ್ನ ಸಂಹಾರ ಮಾಡಿದ ನಂತರ ಯೋಗ ನಿದ್ರೆಯಲ್ಲಿದ್ದಾರೆ ಅಂತ ನಾರದ ಮಹರ್ಷಿಗಳು ಮತ್ತು ದೇವಾನುದೇವತೆಗಳಿಗೆ ಹೇಳ್ತಾರೆ. ಆಗ ನಾರದ ಮುನಿಗಳು ತಿಳಿದಿದೆ ಮಹಾತಾಯಿ, ಆದರೆ ಹಿರಣ್ಯಕಶಿಪುವಿನ ಅಟ್ಟಹಾಸ ಭೂಲೋಕದ ಜನರನ್ನು ತುಂಬ ಅಧೋಗತಿ ಮಾಡ್ತಾ ಇದೆ, ಇದಕ್ಕೆಲ್ಲ ಪರಿಹಾರ ಬೇಕೇ ಬೇಕು, ದಯಮಾಡಿ ನಮಗೆ ಶ್ರೀಹರಿಯ ದರ್ಶನಕ್ಕೆ ಅನುವು ಮಾಡಿಕೊಡಿ ಅಂತ ಕೇಳಿದಾಗ ಲಕ್ಷ್ಮೀದೇವಿಯು ಪ್ರತ್ಯಕ್ಷಳಾಗಿ ಆಗಲಿ, ದೇವರು ನಿಮಗೆ ಒಳ್ಳೆಯದನ್ನೇ ಮಾಡುತ್ತಾರೆ ಎಂದು ಹೇಳುತ್ತಾಳೆ. ಯೋಗ ನಿದ್ರೆಯಲ್ಲಿರುವ ಶ್ರೀಹರಿಯನ್ನು ಭಕ್ತರ ಮರುವೊಂದೇ ಎಚ್ಚರಿಸಲು ಸಾಧ್ಯ ಅಂತ ಶ್ರೀ ಲಕ್ಷ್ಮೀದೇವಿ ಅಲ್ಲಿ ಬಂದಿದ್ದಂತಹ ದೇವಾನುದೇವತೆಗಳಿಗೆ ಹೇಳ್ತಾರೆ. ಈ ಕಡೆ ಹಿರಣ್ಯಕಶಿಪು ಅಲ್ಲಿದ್ದಂತಹ ಋಷಿ ಮುನಿಗಳನ್ನೆಲ್ಲ ತನ್ನ ಅರಮನೆಗೆ ಕರ್ಕೊಬಂದ್ಬಿಟ್ಟು ಅವ್ರನ್ನೆಲ್ಲ ಕಾಲಡಿಗೆ ಹಾಕ್ಕೊಂಡು ನೋಡಿದ್ರ ಶ್ರೀಹರಿನ ಭಜನೆ ಮಾಡೋಂಥ ಎಲ್ರ ಗತಿ ಇದೇ ಆಗತ್ತೆ, ಈಗಲಾದರೂ ಹೇಳಿ ಓಂ ಹಿರಣ್ಯಕಶಿಪಾಯ ನಮಃ ಅಂತ ಎಲ್ರಿಗೂ ಹೆದರಿಸ್ತಾ ಇರ್ತಾರೆ. ಆಗ ಅಲ್ಲಿದ್ದಂಥ ಋಷಿಮುನಿಗಳೆಲ್ಲ ಓಂ ಹಿರಣ್ಯಕಶಿಪಾಯ ನಮಃ ಅಂತ ಪಠಣೆ ಮಾಡ್ತಾರೆ. ಆದರೆ ಒಬ್ಬರೇ ಋಷಿಮುನಿಗಳು ಮಾತ್ರ ಶ್ರೀಹರಿ ಶ್ರೀಹರಿ ಅಂತ ಕೂಗ್ತಾ ಇರ್ತಾರೆ. ಇದನ್ನು ಕೇಳಿದಂತಹ ಹಿರಣ್ಯಕಶಿಪು ಸಿಟ್ಟಿನಿಂದ ಅವ್ರ ಬಳಿ ಬಂದ್ಬಿಟ್ಟು, ನಿನ್ನವರನ್ನೆಲ್ಲ ಈ ಥರ ಸ್ಥಿತಿಲಿ ನೋಡಿದ್ರೂ ನೀನು ಶ್ರೀಹರಿನೇ ಪಠಣೆ ಮಾಡ್ತಾ ಇದೀಯ ಅಂದರೆ ನಿನ್ನ ಧೈರ್ಯನ ಮೆಚ್ಚಲೇಬೇಕು ಅಂತ ಜೋರು ಕೂಗ್ತಾ ಇರ್ತಾರೆ. ಆಗ ಆ ಋಷಿಮುನಿಗಳು, ಶ್ರೀಮನ್ನಾರಾಯಣ ಹೇಡಿಯಲ್ಲ, ಅವ್ರು ನಮ್ಮನ್ನು ಕಾಪಾಡೋಕ್ಕೆ ಬಂದೇ ಬರ್ತಾರೆ, ನೀನು ನನ್ನ ಪ್ರಾಣನ ತೆಗಿತೀನಿ ಅಂತ ಅಂದರೆ ಪ್ರಾಣಕ್ಕೆ ಹೆದರುವಂಥವನಲ್ಲ ನಾನು, ಇದೆಲ್ಲದಕ್ಕೂ ಮೂಲ ಕಾರಣ ಶ್ರೀಮನ್ನಾರಾಯಣ ಮಾತ್ರ, ಅವ್ರು ನಮ್ಮನ್ನು ಕಾಪಾಡ್ಲಿಕ್ಕೆ ಬಂದೇ ಬರ್ತಾರೆ ಅಂತ ಹಿರಣ್ಯಕಶಿಪುವಿಗೆ ಹೇಳ್ತಾರೆ. ನಿನ್ನ ಸಂಹಾರ ಕೂಡ ಶ್ರೀಹರಿಯ ಕೈಯಿಂದಲೇ ಆಗುತ್ತೆ ಅಂತ ಶ್ರೀ ಋಷಿಮುನಿಗಳು ಹೇಳಿದಾಗ ಇನ್ನೂ ಕೋಪಗೊಂಡಂತಹ ಹಿರಣ್ಯಕಶಿಪು ಅವರ ಜಿಟ್ಟನ್ನು ಹಿಡಿದು ದರ ದರನೆ ಎಳೆದುಕೊಂಡು ಅವ್ರ ರುಂಡನ ಕತ್ತರಿಸ್ಬಿಡ್ತಾನೆ. ಅವ್ರ ರುಂಡನ ಕತ್ತರಿಸಿದ ಮೇಲೆ ಹೇಳ್ತಾನೆ, ಹೋಗ್ಬಿಟ್ಟು ಋಷಿಮುನಿಗಳ ರುಂಡದ ಹತ್ರ ಹೋಗಿ ಹೇಳು ಅವನಿಗೆ, ಆ ನಿನ್ನ ಶ್ರೀಮನ್ನಾರಾಯಣನ ಸಾವು ಕೂಡ ನನ್ನ ಕೈಯಿಂದನೇ ಅಂತ ಹೇಳಿದಾಗ ಋಷಿಮುನಿಗಳ ರುಂಡದಿಂದ ಶ್ರೀಹರಿ ಅನ್ನೋ ನಾಮ ಹೊರಗೆ ಬರುತ್ತೆ. ಹೀಗೆ ಅಲ್ಲಿದ್ದಂಥ ಎಲ್ಲರ ಬಾಯಿಂದ ಶ್ರೀಹರಿ ಶ್ರೀಹರಿ ಅಂತ ಬಂದಾಗ ನಮಗೆ ವೈಕುಂಠದಲ್ಲಿ ಶ್ರೀಮನ್ನಾರಾಯಣನ ದರ್ಶನ ಮಾಡಿಸ್ತಾರೆ. ಹಿರಣ್ಯಕಶಿಪು ಅರಮನೆಯಲ್ಲಿ ಅಲ್ಲಿದ್ದಂಥ ಋಷಿಮುನಿಗಳೆಲ್ಲ ಶ್ರೀಹರಿ ಶ್ರೀಹರಿ ಅಂತ ಕೂಗ್ತಾ ಇರ್ತಾರೆ. ಇದನ್ನು ಕೇಳಿದಂಥ ಹಿರಣ್ಯಕಶಿಪು ಎಲ್ಲರೂ ಹಿರಣ್ಯಕಶಿಪಾಯ ನಮಃ ಅಂತ ಹೇಳಿ ನಿಲ್ಲಿಸಿ ನಿಲ್ಲಿಸಿ ಅಂತ ಅರ್ಚ್ತಾ ಇರ್ತಾನೆ. ಇಲ್ದಿದ್ರೆ ನಿಮ್ಮ ರುಂಡನೆಲ್ಲ ಕತ್ತರಿಸ್ಬಿಡ್ಬೇಕಾಗತ್ತೆ ಅಂತ ಹೇಳಿದಾಗ ಶುಕ್ರಾಚಾರ್ಯರು ಅಲ್ಲಿಗೆ ಬಂದುಬಿಟ್ಟು ಹಿರಣ್ಯಕಶಿಪು ಅಂತ ಜೋರಾಗಿ ಕೂಗಿ ನಾನು ನಿನ್ನ ಹತ್ರ ಮಾತಾಡೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ವೈಕುಂಠದಲ್ಲಿ ಶ್ರೀ ನಾರದ ಮುನಿಗಳು ಮ ನಾರಾಯಣನ ಹತ್ರ ಹೇಳ್ತಾ ಇರ್ತಾರೆ, ಹಿರಣ್ಯಕಶಿಪು ಇಡೀ ಭೂಲೋಕನೇ ನಾಶ ಮಾಡಬೇಕು ಅಂತ ಇದ್ದಾರೆ ಅಂತ ಹೇಳಿದಾಗ ನಾರಾಯಣ, ಎಲ್ಲದಕ್ಕೂ ಸಾವು ಒಂದೇ ಉತ್ತರ ಅಲ್ಲ, ಹಿರಣ್ಯಾಕ್ಷ ತನ್ನ ಸಾವನ್ನು ತಾನೇ ತನ್ನ ಕೈಯಾರೆ ತಂದ್ಕೊಂಡ ಅಂತ ಹೇಳ್ತಾರೆ. ಹಿರಣ್ಯಕಶಿಪುವಿನ ಪಾಪದ ಕೊಡ ಇನ್ನೂ ತುಂಬಿಲ್ಲ ಅಂತ ನಾರಾಯಣರು ಶ್ರೀ ನಾರದ ಮಹರ್ಷಿಗಳಿಗೆ ಹೇಳ್ತಾರೆ. ಈ ಕಡೆ ಶುಕ್ರಾಚಾರ್ಯರು ಹಿರಣ್ಯಕಶಿಪು ಹತ್ರ, ನೀನು ಯುದ್ಧ ಮಾಡಬೇಕಾಗಿರೋದು ನಾರಾಯಣನ ಜೊತೆಯೇ ಹೊರತು ಆತನ ಭಕ್ತರೊಂದಿಗಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ದೇವನ ದೇವತೆಗಳೆಲ್ಲ ಹಾಗಾದರೆ ಆ ಹಿರಣ್ಯಕಶಿಪುವಿಗೆ ಅಂತ್ಯ ಇಲ್ವಾ ಅಂತ ಕೇಳಿದಾಗ ಶ್ರೀಮನ್ನಾರಾಯಣರು ಅವನ ಅಹಂಗೆ ಅಹನ ಅವನ ದುರಹಂಕಾರಕ್ಕೆ ಎಲ್ಲದಕ್ಕೂ ಅಂತ್ಯ ಇದೆ, ಆತನಿಗೂ ಶಿಕ್ಷೆ ಇದೆ ಅಂತ ಹೇಳ್ತಾನೆ. ಈ ಕಡೆ ಹಿರಣ್ಯಕಶಿಪು ಮತ್ತು ಶುಕ್ರಾಚಾರ್ಯರು ಭಕ್ತಿಯ ಮುಂದೆ ಯಾವ ಶಕ್ತಿಗೂ ನಿಲ್ಲಕ್ಕಾಗಲ್ಲ, ನೀನೇನಿದ್ರೂ ನಾರಾಯಣನ ಜೊತೆ ಯುದ್ಧ ಮಾಡೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಹಿರಣ್ಯಕಶಿಪು, ಇಲ್ಲ ಶುಕ್ರಾಚಾರ್ಯರೇ, ಆತನನ್ನು ಅತಳ ಸುತಳ ಪಾತಾಳ ಎಲ್ಲೇ ಅಡಗಿದ್ರೂ ನಾನು ಬಿಡಲ್ಲ, ಅವನನ್ನು ಸಂಹರಿಸೇ ಸಂಹರಿಸುತ್ತೇನೆ ಎಂದು. ಸಾವನ್ನು ಗೆಲ್ಲಬೇಕು ಅಂದರೆ ವರನ್ ಪಡಿಬೇಕು, ವರನ್ ಪಡಿಬೇಕು ಅಂತ ಅಂದರೆ ಬ್ರಹ್ಮದೇವನನ್ನು ಪೂಜಿಸಬೇಕು ಅಂತ ಹೇಳಿದಾಗ ಹಿರಣ್ಯಕಶಿಪು ಹೋಗಿ ಬ್ರಹ್ಮದೇವನನ್ನು ಓಂ ಬ್ರಹ್ಮದೇವಾಯ ನಮಃ ಅಂತ ಹೇಳಿಬಿಟ್ಟು ಧ್ಯಾನ ಮಾಡ್ಕೊಂಡು ವರ ವರವನ್ನು ಬೇಡೋದಕ್ಕೆ ಅಂತ ನಿಲ್ತಾರೆ. ಆಗ ವೈಕುಂಠದಲ್ಲಿ ಶ್ರೀಮನ್ನಾರಾಯಣರು ಶಂಕುಕರ್ಣನ ಜನನದ ಬಗ್ಗೆ ಹೇಳ್ತಾರೆ. ಆಗ ನಮಗೆ ಶಂಕುಕರ್ಣನ ಆಗ.